ನಿನ್ನೆ ಕೆಪಿಎಸ್ಸಿ ಕಚೇರಿ ಮುಂದೆ ಜನ ಸೇರಿದ್ರು. ಕಚೇರಿಯ ಮುಂದೆ ಅಧ್ಯಕ್ಷರ ವಿರುದ್ಧ ಆಕ್ರೋಶ ಹೊರಹಾಕಿ ಧಿಕ್ಕಾರ ಕೂಗಿದ್ರು. ಆ ಆಕ್ರೋಶದ ಕೂಗಿಗೆ ಕಾರಣ ಏನಂತೀರಾ? ಈ ಸ್ಟೋರಿ ನೋಡಿ.
ನೀನು ಏನು ಯಾಕೆ ಬಂದಿದ್ಯಾ ಅಂತನಲ್ಲ.
ನಾವಂತೂ ಇವತ್ತಂತೂ ನಾವು ಹೋಗಲ್ಲ.
ಕಣ್ಣೀರು, ಆಕ್ರೋಶದ ಕೂಗು, ಪೊಲೀಸರ ಜೊತೆ ವಾಗ್ವಾದ. ಕೆಪಿಎಸ್ಸಿ ಕಚೇರಿ ಮುಂದೆ ಇಂದು ಭಾರಿ ಹೈಡ್ರಾಮವೇ ನಡೆಯಿತು. ಸರ್ಕಾರದ ವಿರುದ್ಧ ನೂರಾರು ಅಭ್ಯರ್ಥಿಗಳು ರೋಷಾಗ್ನಿ ಹೊರಹಾಕಿದ್ರು. ಕೆಪಿಎಸ್ಸಿ ಕಚೇರಿ ಮುಂದೆ ಅಭ್ಯರ್ಥಿಗಳ ಕಣ್ಣೀರು, ನೇಮಕಾತಿ ವಿಳಂಬಕ್ಕೆ ಸರ್ಕಾರದ ವಿರುದ್ಧ ಆಕ್ರೋಶ. ಬೆಂಗಳೂರಿನ ಕೆಪಿಎಸ್ಸಿ ಕಚೇರಿ ಮುಂದೆ ನೂರಾರು ಅಭ್ಯರ್ಥಿಗಳು ರೊಚ್ಚಿಗೆದ್ದಿದ್ರು. ಎರಡು ಸಾವಿರದ ಹದಿನೆಂಟರಲ್ಲಿ ಜೂನಿಯರ್ ಟ್ರೈನಿಂಗ್ ಆಫೀಸರ್ ಹುದ್ದೆಗೆ ಪರೀಕ್ಷೆ ಬರೆದಿದ್ದ ಅಭ್ಯರ್ಥಿಗಳು ಇವತ್ತು ಕೆಪಿಎಸ್ಸಿ ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದ್ರು. ಐದಾರು ವರ್ಷಗಳಿಂದಲೂ ನಿರುದ್ಯೋಗ ಅನುಭವಿಸಿ ಸಾಕಾಗಿ ಹೋಗಿದ್ದೇವೆ ಎಂದು ಧರಣಿ ಮಾಡಿದ್ರು.
ನಾನು ಏನಿಲ್ಲ ಅಂದ್ರೂ ಇಪ್ಪತ್ತರಿಂದ ಮೂವತ್ತು ಸರಿ ಬಂದು ಪ್ರತಿ ಸಲ ಬಂದು ಭೇಟಿಯಾಗಿ ಹೋಗೀನಿ. ಒಂದು ಐವತ್ತು ಸಾವಿರ ಬಸ್ ಬಸ್ಸಿಗೆ ಖರ್ಚು ಮಾಡೀನಿ ನಾನು. ಒಂದು ಐವತ್ತು ಸಾವಿರ ಬರೀ ಬಸ್ಸಿಗೆ. ಕೋರ್ಟಿಗೆ ಏನಿಲ್ಲ ಅಂದ್ರೆ ಎರಡೂವರೆ ಲಕ್ಷ ರೂಪಾಯಿ ಖರ್ಚು ಮಾಡೀನಿ ನಾನು. ದುಡ್ಡು ನಾ ಬಡವ್ರ ಮಕ್ಕಳು ಎಲ್ಲಿ ಹೋಗಿ ತರ್ಬೇಕು ಹೇಳ್ರಿ? ರೈತರ ಮಕ್ಕಳು ಏನು ಮಾಡ್ಬೇಕು ನಾವು?
ಕೈಗಾರಿಕೆ ತರಬೇತಿ ಮತ್ತು ಉದ್ಯೋಗ ಇಲಾಖೆಯಲ್ಲಿನ ನೇಮಕಾತಿ ಕಳೆದ ಐದಾರು ವರ್ಷಗಳಿಂದ ವಿಳಂಬ ಆಗ್ತಿದೆ. ಹೀಗಾಗಿ ನೇಮಕಾತಿ ಆದೇಶ ನೀಡಿ ಎಂದು ಪ್ರತಿಭಟಿಸಿದ್ರು. ಜೆಟಿಒ ಹುದ್ದೆಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಅಧಿಸೂಚನೆ ಹೊರಡಿಸಿ ಅದೇ ವರ್ಷ ಪ್ರವೇಶ ಪರೀಕ್ಷೆ ಕೂಡ ನಡೆದಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ದಾಖಲಾತಿ ಪರಿಶೀಲನೆ ಮಾಡಲಾಗಿದೆ. ಅರ್ಹ ಅಭ್ಯರ್ಥಿಗಳ ಅಂತಿಮ ಆಯ್ಕೆ ಪಟ್ಟಿಯನ್ನ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಕಟಿಸಲಾಗಿದೆ. ಆದರೆ ಸಾವಿರದ ಐನೂರ ಇಪ್ಪತ್ತು ಜನರಲ್ಲಿ ಕೇವಲ ನಾನೂರು ಜನರಿಗೆ ಮಾತ್ರ ನೇಮಕಾತಿ ಆದೇಶ ನೀಡಲಾಗಿದೆ. ಉಳಿದ ಅಭ್ಯರ್ಥಿಗಳಿಗೆ ಈವರೆಗೂ ನೇಮಕಾತಿ ಆದೇಶ ನೀಡಿಲ್ಲ ಎಂದು ಅಭ್ಯರ್ಥಿಗಳು ಆಕ್ರೋಶ ಹೊರಹಾಕಿದ್ರು.
ಇವ್ರು ಏನು ಹೇಳಿದ್ರು ಅದೇನೆ, ನಮ್ಗೆ ಲಿಸ್ಟ್ ಬೇಕು ಸರ್. ಟೂ ತೌಸಂಡ್ ನೈನ್ಟೀನಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗಿರೋದು, ಆರು ವರ್ಷ ಆಗಿದೆ ನಮಗೆ. ಫೈನಲ್ ಲಿಸ್ಟ್ ರಿಲೀಸ್ ಆಗಬೇಕು, ಇವತ್ತೇ ಆಗಬೇಕು ಸರ್. ಇಲ್ಲ ಅಂದ್ರೆ ನಾವು ಇಲ್ಲಿಂದ ಹೋಗಲ್ಲ. ಗಂಡ ಮಕ್ಳನ್ನ ಬಿಟ್ಟು ನೂರಾರು ಕಿಲೋಮೀಟರ್ ದೂರ ಬಂದು ಬಂದು ಇವ್ರು ಕಾಯ್ಕೊಂಡು ಕುತ್ಕೊಳ್ಳೋದಕ್ಕಾಗಲ್ಲ. ಇವ್ರು ಕೆಲಸ ಬಿಟ್ಟು ಹೋಗ್ತಾರ ಏನಾದ್ರು ಬೇರೆ ಕೆಲಸಗಳಿದ್ರೆ? ನಾವು ಕೆಲಸ ಮಕ್ಕಳು ಎಲ್ಲ ಬಿಟ್ಬಿಟ್ಟು ಬಂದಿರೋ ಚಿಕ್ಕ ಚಿಕ್ಕ ಮಕ್ಳುಗಳನ್ನ ಬಿಟ್ಟು ಮನುಷ್ಯತ್ವ ಇಲ್ವಾ ಇವ್ರುಗಳಿಗೆ?
ಪ್ರತಿಭಟನಾಕಾರರು ಕಚೇರಿಗೆ ಮುತ್ತಿಗೆ ಹಾಕಿದಂತೆಯೇ ಪೊಲೀಸರು ಎಲ್ಲರನ್ನು ವಶಕ್ಕೆ ಪಡೆದು ಬಸ್ಗೆ ಹತ್ತಿಸಿದ್ರು. ಈ ವೇಳೆ ಮಹಿಳಾ ಅಭ್ಯರ್ಥಿಗಳು ಕಣ್ಣೀರು ಹಾಕಿ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದ್ರು. Madesh, crime bureau, Republic Kannada, Bengaluru.
K P S C ಅಭ್ಯರ್ಥಿಗಳ ಗೋಳು ಯಾರು ಕೇಳೋರಿಲ್ಲ ಅನ್ನೋ ಹಾಗಾಗಿದೆ. ಕಚೇರಿಗೆ ಹೋದ್ರೂ ಒಳಗಡೆ ಬಿಡ್ತಿಲ್ವಂತೆ. ಹೀಗಾಗಿ ಕೆಪಿಸಿಸಿ ಅಭ್ಯರ್ಥಿಗಳ ಕಿಚ್ಚು ತೀವ್ರ ಸ್ವರೂಪ ಪಡೆದುಕೊಂಡಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ನೀನು ಏನು ಯಾಕೆ ಬಂದಿದ್ಯಾ ಅಂತನಲ್ಲ.
ನಾವಂತೂ ಇವತ್ತಂತೂ ನಾವು ಹೋಗಲ್ಲ.
ಕೆಪಿಎಸ್ಸಿ ವಿರುದ್ಧ ಅಭ್ಯರ್ಥಿಗಳ ಆಕ್ರೋಶದ ಜ್ವಾಲೆ ಧಗಧಗಿಸುತ್ತಿದೆ. ಬೇಕೇ ಬೇಕು, ನ್ಯಾಯ ಬೇಕೆಂದು ಬೀದಿಗಿಳಿದು ಹೋರಾಟ ಮಾಡ್ತಿದ್ದಾರೆ. ಕಳೆದ ಆರು ವರ್ಷದಿಂದ ನಮಗೆ ಅನ್ಯಾಯ ಆಗ್ತಿದೆ ಎಂದು ರೊಚ್ಚಿಗೆದ್ದಿದ್ದಾರೆ. ಕೆಪಿಎಸ್ಸಿ ಮೀನಾಮೇಷ ಎಣಿಸುತ್ತಿದೆ.
ನೀವು ಲಿಸ್ಟ್ನ ರಿಲೀಸ್ ಮಾಡಿ ಅಂತಿಮ ಆಯ್ಕೆ ಪಟ್ಟಿನ ಆರ್ಡರ್ ಕೊಡಿ ಅಂತೇಳಿ. ಅದು ಎರಡು ತಿಂಗಳಾದರೂ ಇಲ್ಲಿವರೆಗೂ ಯಾವುದೇ ರೀತಿ ನಾಲ್ಕೇ ನಾಲ್ಕು ಇಪ್ಪತ್ತೈದು ಜನ ಇರ್ತಕ್ಕಂಥ ಟ್ರೇಡ್ಗಳನ್ನ ಬಿಟ್ಕೊಂಡು ಆ ಟ್ರೇಡ್ನ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಇವರು ಯಾವುದೇ ರೀತಿ ಟ್ರೇಡ್ಗಳನ್ನ ಬಿಡಬೇಕು. ಈಗ ನೆನ್ನೆ ಏನು ಮಾಡಿದ್ದಾರೆ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಕರೆದಿದ್ದಾರೆ.
ಬೇರೆ ಯಾವುದೇ ಕಾರಣ ಕೊಟ್ರೆ ಒಪ್ಪಲ್ಲ.
ಬೇರೆ ಯಾವುದೇ ಕಾರಣಗಳನ್ನ ಕೊಟ್ಟರೆ ನಾವು ಒಪ್ಪಲ್ಲ. ಇದು ನಮ್ಮ ನಮ್ಮ ಬದ್ಧತೆ.
ಲಿಸ್ಟ್ ಬೇಕಷ್ಟೇ ನಮಗೆ.
ಇದು ನಾವು ಸ ಹತ್ತು ಜನಗಳ ಸಲುವಾಗಿ ನಾವು ಸಾವಿರದ ನಾನ್ನೂರು ಜನ ಕಾಯೋದಕ್ಕೆ ಸಿದ್ಧರಿಲ್ಲ.
ಇಲ್ಲ,
ಅವ್ರು ಮಾಡ್ಕೊಳ್ಳಿ ಡಾಕ್ಯುಮೆಂಟ್ ವೆರಿಫಿಕೇಶನ್, ಇನ್ನೂ ಆರು ತಿಂಗಳು ಮಾಡ್ತಾ ಇರ್ತಾರೆ ಇವರು. ಇಲ್ಲಿವರೆಗೆ ಎಲ್ಲಿ ಹೋಗಿದ್ರು ಎರಡು ತಿಂಗಳಿಂದ?
ಫೈನಲ್ ಲಿಸ್ಟ್ ರಿಲೀಸ್ ಮಾಡಲೇಬೇಕು.
ಇವ್ರು ಏನು ಹೇಳಿದ್ರು ಅದೇನೆ, ನಮ್ಗೆ ಲಿಸ್ಟ್ ಬೇಕು ಸರ್. ಟೂ ತೌಸಂಡ್ ನೈನ್ಟೀನಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗಿರೋದು, ಆರು ವರ್ಷ ಆಗಿದೆ ನಮಗೆ. ಫೈನಲ್ ಲಿಸ್ಟ್ ರಿಲೀಸ್ ಆಗಬೇಕು, ಇವತ್ತೇ ಆಗಬೇಕು ಸರ್. ಇಲ್ಲ ಅಂದರೆ ನಾವು ಇಲ್ಲಿಂದ ಹೋಗಲ್ಲ. ನೂರಾರು ಕಿಲೋಮೀಟರ್ ದೂರ ಬಂದು ಬಂದು ಇವ್ರು ಕಾಯ್ಕೊಂಡು ಕುತ್ಕೊಳ್ಳೋದಕ್ಕಾಗಲ್ಲ. ಇವ್ರು ಕೆಲಸ ಬಿಟ್ಟು ಹೋಗ್ತಾರ ಏನಾದರೂ ಬೇರೆ ಕೆಲಸಗಳಿದ್ರೆ? ನಾವು ಕೆಲಸ ಮಕ್ಕಳು ಎಲ್ಲ ಬಿಟ್ಬಿಟ್ಟು ಬಂದಿರೋ ಚಿಕ್ಕ ಚಿಕ್ಕ ಮಕ್ಳುಗಳನ್ನ ಬಿಟ್ಟು ಮನುಷ್ಯತ್ವ ಇಲ್ವಾ ಇವ್ರುಗಳಿಗೆ?
ರೈತರ ಮಕ್ಕಳು ಏನ್ ಮಾಡಬೇಕು?
ಮತ್ತೆ ಕೇಸ್ ಹಾಕೊಂಡ್ ಬಂದು ಗೆದ್ಕೊಂಡ್ ಬಂದ್ರೆ ಮತ್ತೆ ಕಾಳು ಹುಡ್ಕಾಡಕತ್ತಾರ. ನಾನು ಏನಿಲ್ಲ ಅಂದ್ರು ಇಪ್ಪತ್ತರಿಂದ ಮೂವತ್ತು ಸರಿ ಬಂದು ಪ್ರತಿ ಸಲ ಬಂದು ಭೇಟಿಯಾಗಿ ಹೋಗೀನಿ. ಒಂದು ಐವತ್ತು ಸಾವಿರ ಬಸ್ ಬಸ್ಸಿಗೆ ಖರ್ಚು ಮಾಡಿ ನಾನು. ಒಂದು ಐವತ್ತು ಸಾವಿರ ಬರೀ ಬಸ್ಸಿಗೆ. ಕೋರ್ಟಿಗೆ ಏನಿಲ್ಲ ಅಂದ್ರೆ ಎರಡೂವರೆ ಲಕ್ಷ ರೂಪಾಯಿ ಖರ್ಚು ಮಾಡಿ ನಾನು. ದುಡ್ಡು ನಾವು ಬಡವ್ರ ಮಕ್ಕಳು ಎಲ್ಲಿ ಹೋಗಿ ತರ್ಬೇಕು ಹೇಳ್ರಿ? ರೈತರ ಮಕ್ಕಳು ಏನು ಮಾಡ್ಬೇಕು ನಾವು?
Bureau report, Republic Kannada.
ನಿನ್ನೆ ಕೆಪಿಎಸ್ಸಿ ಕಚೇರಿ ಮುಂದೆ ಜನ ಸೇರಿದ್ರು. ಕಚೇರಿಯ ಮುಂದೆ ಅಧ್ಯಕ್ಷರ ವಿರುದ್ಧ ಆಕ್ರೋಶ ಹೊರಹಾಕಿ ಧಿಕ್ಕಾರ ಕೂಗಿದ್ರು. ಆ ಆಕ್ರೋಶದ ಕೂಗಿಗೆ ಕಾರಣ ಏನಂತೀರಾ? ಈ ಸ್ಟೋರಿ ನೋಡಿ.
ನೀನು ಏನು ಯಾಕೆ ಬಂದಿದ್ಯಾ ಅಂತನಲ್ಲ.
ನಾವಂತೂ ಇವತ್ತಂತೂ ನಾವು ಹೋಗಲ್ಲ.
ಕಣ್ಣೀರು, ಆಕ್ರೋಶದ ಕೂಗು, ಪೊಲೀಸರ ಜೊತೆ ವಾಗ್ವಾದ. ಕೆಪಿಎಸ್ಸಿ ಕಚೇರಿ ಮುಂದೆ ಇಂದು ಭಾರಿ ಹೈಡ್ರಾಮವೇ ನಡೆಯಿತು. ಸರ್ಕಾರದ ವಿರುದ್ಧ ನೂರಾರು ಅಭ್ಯರ್ಥಿಗಳು ರೋಷಾಗ್ನಿ ಹೊರಹಾಕಿದ್ರು. ಕೆಪಿಎಸ್ಸಿ ಕಚೇರಿ ಮುಂದೆ ಅಭ್ಯರ್ಥಿಗಳ ಕಣ್ಣೀರು, ನೇಮಕಾತಿ ವಿಳಂಬಕ್ಕೆ ಸರ್ಕಾರದ ವಿರುದ್ಧ ಆಕ್ರೋಶ. ಬೆಂಗಳೂರಿನ ಕೆಪಿಎಸ್ಸಿ ಕಚೇರಿ ಮುಂದೆ ನೂರಾರು ಅಭ್ಯರ್ಥಿಗಳು ರೊಚ್ಚಿಗೆದ್ದಿದ್ರು. ಎರಡು ಸಾವಿರದ ಹದಿನೆಂಟರಲ್ಲಿ ಜೂನಿಯರ್ ಟ್ರೈನಿಂಗ್ ಆಫೀಸರ್ ಹುದ್ದೆಗೆ ಪರೀಕ್ಷೆ ಬರೆದಿದ್ದ ಅಭ್ಯರ್ಥಿಗಳು ಇವತ್ತು ಕೆಪಿಎಸ್ಸಿ ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದ್ರು. ಐದಾರು ವರ್ಷಗಳಿಂದಲೂ ನಿರುದ್ಯೋಗ ಅನುಭವಿಸಿ ಸಾಕಾಗಿ ಹೋಗಿದ್ದೇವೆ ಎಂದು ಧರಣಿ ಮಾಡಿದ್ರು.
ನಾನು ಏನಿಲ್ಲ ಅಂದ್ರು ಇಪ್ಪತ್ತರಿಂದ ಮೂವತ್ತು ಸರಿ ಬಂದು ಪ್ರತಿ ಸಲ ಬಂದು ಭೇಟಿಯಾಗಿ ಹೋಗೀನಿ. ಒಂದು ಐವತ್ತು ಸಾವಿರ ಬಸ್ ಬಸ್ಸಿಗೆ ಖರ್ಚು ಮಾಡಿ ನಾನು. ಒಂದು ಐವತ್ತು ಸಾವಿರ ಬರೀ ಬಸ್ಸಿಗೆ. ಕೋರ್ಟಿಗೆ ಏನಿಲ್ಲ ಅಂದ್ರೆ ಎರಡೂವರೆ ಲಕ್ಷ ರೂಪಾಯಿ ಖರ್ಚು ಮಾಡಿ ನಾನು.
ದುಡ್ಡು ನಾವು ಬಡವ್ರ ಮಕ್ಕಳು ಎಲ್ಲಿ ಹೋಗಿ ತರ್ಬೇಕು ಹೇಳ್ರಿ? ರೈತರ ಮಕ್ಕಳು ಏನು ಮಾಡ್ಬೇಕು ನಾವು?
ಕೈಗಾರಿಕೆ ತರಬೇತಿ ಮತ್ತು ಉದ್ಯೋಗ ಇಲಾಖೆಯಲ್ಲಿನ ನೇಮಕಾತಿ ಕಳೆದ ಐದಾರು ವರ್ಷಗಳಿಂದ ವಿಳಂಬ ಆಗ್ತಿದೆ. ಹೀಗಾಗಿ ನೇಮಕಾತಿ ಆದೇಶ ನೀಡಿ ಎಂದು ಪ್ರತಿಭಟಿಸಿದ್ರು. ಜೆಟಿಒ ಹುದ್ದೆಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಅಧಿಸೂಚನೆ ಹೊರಡಿಸಿ ಅದೇ ವರ್ಷ ಪ್ರವೇಶ ಪರೀಕ್ಷೆ ಕೂಡ ನಡೆದಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ದಾಖಲಾತಿ ಪರಿಶೀಲನೆ ಮಾಡಲಾಗಿದೆ. ಅರ್ಹ ಅಭ್ಯರ್ಥಿಗಳ ಅಂತಿಮ ಆಯ್ಕೆ ಪಟ್ಟಿಯನ್ನ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಕಟಿಸಲಾಗಿದೆ. ಆದರೆ ಸಾವಿರದ ಐನೂರ ಇಪ್ಪತ್ತು ಜನರಲ್ಲಿ ಕೇವಲ ನಾನೂರು ಜನರಿಗೆ ಮಾತ್ರ ನೇಮಕಾತಿ ಆದೇಶ ನೀಡಲಾಗಿದೆ. ಉಳಿದ ಅಭ್ಯರ್ಥಿಗಳಿಗೆ ಈವರೆಗೂ ನೇಮಕಾತಿ ಆದೇಶ ನೀಡಿಲ್ಲ ಎಂದು ಅಭ್ಯರ್ಥಿಗಳು ಆಕ್ರೋಶ ಹೊರಹಾಕಿದ್ರು.
ಇವ್ರು ಏನು ಹೇಳಿದ್ರು ಅದೇನೆ, ನಮ್ಗೆ ಲಿಸ್ಟ್ ಬೇಕು ಸರ್. ಟೂ ತೌಸಂಡ್ ನೈನ್ಟೀನಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗಿರೋದು, ಆರು ವರ್ಷ ಆಗಿದೆ ನಮಗೆ. ಫೈನಲ್ ಲಿಸ್ಟ್ ರಿಲೀಸ್ ಆಗಬೇಕು, ಇವತ್ತೇ ಆಗಬೇಕು ಸರ್. ಇಲ್ಲ ಅಂದರೆ ನಾವು ಇಲ್ಲಿಂದ ಹೋಗಲ್ಲ. ಗಂಡ ಮಕ್ಳನ್ನ ಬಿಟ್ಟು ನೂರಾರು ಕಿಲೋಮೀಟರ್ ದೂರ ಬಂದು ಬಂದು ಇವ್ರು ಕಾಯ್ಕೊಂಡು ಕುತ್ಕೊಳ್ಳೋದಕ್ಕಾಗಲ್ಲ. ಇವ್ರು ಕೆಲಸ ಬಿಟ್ಟು ಹೋಗ್ತಾರ ಏನಾದರೂ ಬೇರೆ ಕೆಲಸಗಳಿದ್ರೆ? ನಾವು ಕೆಲಸ ಮಕ್ಕಳು ಎಲ್ಲ ಬಿಟ್ಬಿಟ್ಟು ಬಂದಿರೋ ಚಿಕ್ಕ ಚಿಕ್ಕ ಮಕ್ಳುಗಳನ್ನ ಬಿಟ್ಟು ಮನುಷ್ಯತ್ವ ಇಲ್ವಾ ಇವ್ರುಗಳಿಗೆ?
ಪ್ರತಿಭಟನಾಕಾರರು ಕಚೇರಿಗೆ ಮುತ್ತಿಗೆ ಹಾಕಿದಂತೆಯೇ ಪೊಲೀಸರು ಎಲ್ಲರನ್ನು ವಶಕ್ಕೆ ಪಡೆದು ಬಸ್ಗೆ ಹತ್ತಿಸಿದ್ರು. ಈ ವೇಳೆ ಮಹಿಳಾ ಅಭ್ಯರ್ಥಿಗಳು ಕಣ್ಣೀರು ಹಾಕಿ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದ್ರು. Madesh, crime bureau, Republic Kannada, Bengaluru.
K P S C ಅಭ್ಯರ್ಥಿಗಳ ಗೋಳು ಯಾರು ಕೇಳೋರಿಲ್ಲ ಅನ್ನೋ ಹಾಗಾಗಿದೆ. ಕಚೇರಿಗೆ ಹೋದ್ರೂ ಒಳಗಡೆ ಬಿಡ್ತಿಲ್ವಂತೆ. ಹೀಗಾಗಿ ಕೆಪಿಸಿಸಿ ಅಭ್ಯರ್ಥಿಗಳ ಕಿಚ್ಚು ತೀವ್ರ ಸ್ವರೂಪ ಪಡೆದುಕೊಂಡಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ನೀನು ಏನು ಯಾಕೆ ಬಂದಿದ್ಯಾ ಅಂತನಲ್ಲ.
ನಾವಂತೂ ಇವತ್ತಂತೂ ನಾವು ಹೋಗಲ್ಲ.
ಕೆಪಿಎಸ್ಸಿ ವಿರುದ್ಧ ಅಭ್ಯರ್ಥಿಗಳ ಆಕ್ರೋಶದ ಜ್ವಾಲೆ ಧಗಧಗಿಸುತ್ತಿದೆ. ಬೇಕೇ ಬೇಕು, ನ್ಯಾಯ ಬೇಕೆಂದು ಬೀದಿಗಿಳಿದು ಹೋರಾಟ ಮಾಡ್ತಿದ್ದಾರೆ. ಕಳೆದ ಆರು ವರ್ಷದಿಂದ.